ಹರಿ ಓಂ ಗುರುಭ್ಯೋ ನಮಃ. ಇಂದಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಒಂದು ವಿಷಯವನ್ನು, ಒಂದು ಮಹತ್ವಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ತಿಳಿಸ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ದೈವತ್ವ ಪಾರಂಪರಿಕ ಜ್ಯೋತಿಷ್ಯದ ದೈವತ್ವ ವಾಣಿಯನ್ನು ಸ್ಥಾಪನೆ ಮಾಡಿ ಶುರು ಮಾಡಿ ಇಂದಿಗೆ ಸುಮಾರು ದಿನ ಆಯಿತು. ಸುಮಾರು ವಿಡಿಯೋಗಳು, ಐವತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡಿದ್ದೀನಿ. ಐವತ್ತಕ್ಕೂ ಹೆಚ್ಚು ವಿಡಿಯೋಗಳಲ್ಲಿ ಸುಮಾರು ರೀತಿಯ ಉತ್ತಮವಾದ ಪ್ರತಿಕ್ರಿಯೆಗಳನ್ನು ತೋರಿಸಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೀನಿ. ಇವತ್ತಿನ ಒಂದು ವಿಚಾರ, ಇವತ್ತಿನ ಒಂದು ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಬೇಕು. ಅದೇನು ಅಂತ ಹೇಳಿದರೆ ಕೇಮದ್ರುವ ಯೋಗ. ಈ ಕೇಮದ್ರುವ ಯೋಗ ಅಂದರೆ ಏನು, ಇದರಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಈ ಒಂದು ಕೇಮದ್ರುವ ಯೋಗದಿಂದ ಏನೇನು ಆಗಬಹುದು ಅಂತ ಹೇಳಿದರೆ ಒಂದೇ ಮಾತಿನಲ್ಲಿ ಹೇಳ್ತಕ್ಕಂತಹ ವಿಷಯ ಏನು ಅಂತ ಹೇಳಿದರೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಕಹಿ ಘಟನೆಗಳು, ಕಹಿಯಾದಂತಹ ಸಂದರ್ಭಗಳು, ಕಹಿ ಸನ್ನಿವೇಶಗಳು, ಅಹಿತಕರವಾದಂತಹ ಸಂದರ್ಭಗಳು ಉಂಟಾಗ್ತಿದೆಯೋ ಅದಕ್ಕೆಲ್ಲದಕ್ಕೂ ಕೇಮದ್ರುವ ಯೋಗನೂ ಕಾರಣ ಆಗಿರಬಹುದು. ಏನೇನಾಗ್ತಾ ಇದೆ ನಮ್ಮ ಜೀವನದಲ್ಲಿ? ಆರ್ಥಿಕ ಹಿನ್ನಡೆ ಆಗ್ತಾ ಇದೆ, ಜೀವನದಲ್ಲಿ ಸುಮಾರು ರೀತಿಯ ಕಷ್ಟ ನಷ್ಟಗಳು ಆಗ್ತಾ ಇದೆ ಅಂತ ಹೇಳಿದರೆ, ಅದರಲ್ಲಿಯೂ ಆ ಕಷ್ಟ ನಷ್ಟಗಳು ಆಗಲಿಕ್ಕೆ, ಆ ದೋಷಗಳು ಉಂಟಾಗಲಿಕ್ಕೆ ಈ ತರಹದ ಒಂದು ಕೇಮದ್ರುವ ಯೋಗ ಕೂಡ ಕಾರಣ ಆಗಿರಬಹುದು ಅಂತಕ್ಕಂತಹ ವಿಚಾರ. ಎಲ್ಲದಕ್ಕೂ ಕೇಮದ್ರುವ ಯೋಗನೇ ಕಾರಣ ಅಲ್ಲ, ಎಲ್ಲದಕ್ಕೂ ಶನೇಶ್ವರನೇ ಕಾರಣ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಸಮಸ್ಯೆಗಳಿಗೆ ಇದು ಒಂದು ಕೋಣೆಯಿಂದ, ಈ ಒಂದು ದೃಷ್ಟಿಯಿಂದಲೂ ಸಮಸ್ಯೆಗಳು ಉಂಟಾಗ್ತಿರಬಹುದು ಅನ್ನತಕ್ಕಂತಹ ಒಂದು ವಿಚಾರವನ್ನು ಇವತ್ತು ನಾನು ನಿಮಗೆ ಹೇಳಿಕ್ಕಿರ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂತ ಹೇಳಿದರೆ, ಆ ಕೇಮದ್ರುವ ಯೋಗ ಅಂದರೆ ಏನು ಅಂತ ಹೇಳಿದರೆ, ಸಿಂಪಲ್ ಹಾಕಿ ಸಮಯವನ್ನು ವ್ಯರ್ಥ ಮಾಡದೆ ಹೇಳಿಬಿಡ್ತೇನೆ. ಚಂದ್ರ, ನಿಮ್ಮ ಜಾತಕದಲ್ಲಿ ಚಂದ್ರ ಇರ್ತಕ್ಕಂತಹ ಗ್ರಹ ಅದು ನಿಮ್ಮ ರಾಶಿಯಾಗಿರ್ತದೆ. ಆ ಚಂದ್ರನ ಚಂದ್ರ ಇರ್ತಕ್ಕಂತಹ ಸ್ಥಾನದಿಂದ ಒಂದನೇ ಎರಡನೇ ಸ್ಥಾನ ಆಗಿರಬಹುದು ಅಥವಾ ಹನ್ನೆರಡನೇ ಸ್ಥಾನ ಆಗಿರಬಹುದು. ಚಂದ್ರನ ಆಸುಪಾಸಿನಲ್ಲಿ ಯಾವುದೇ ಗ್ರಹಗಳು, ಅಕ್ಕಪಕ್ಕದ ಒಂದು ಮನೆಯಲ್ಲಿ ಯಾವುದೇ ಗ್ರಹ ಇರಲಾರದಂತಹ ಸ್ಥಿತಿಯನ್ನು, ಜಾತಕದ ಒಂದು ಸ್ಥಿತಿಯನ್ನು ನಾವು ಕೇಮದ್ರುವ ಯೋಗ ಅಂತ ಕರಿತೀವಿ. ಆ ಕೇಮದ್ರುವ ಯೋಗದಿಂದ ಏನೆಲ್ಲ ಪರಿಣಾಮಗಳು ಆಗುತ್ತೆ ಅಂತ ಹೇಳಿದರೆ, ಅದು ಏನೇನು ದುಷ್ಪರಿಣಾಮಗಳು ಉಂಟಾಗ್ತಾ ಇದೆಯೋ ನಿಮ್ಮ ಜೀವನದಲ್ಲಿ ಅದೆಲ್ಲ ಇದರಿಂದನೂ ಆಗಬಹುದು ಅನ್ನತಕ್ಕಂತಹ ಒಂದು ವಿಚಾರ.
ಜಾತಕಸ್ಥ ಜಾತಕ ವಿಚಾರದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಬರುತ್ತೆ. ಆದರೆ ಈ ಸಮಸ್ಯೆಗಳು ಬರಬೇಕು ಅಂತ ಹೇಳಿದರೆ ಈ ಕೇಮದ್ರುವ ಯೋಗ ಒಂದು ಕಾರಣ ಆಗಿರಬಹುದು. ಇದಕ್ಕೆ ನಿವಾರಣಾ ಉಪಾಯ ಏನು ಅಂತ ಹೇಳಿದರೆ, ಬೆಳಗ್ಗಿನ ಜಾವ ಸೋಮವಾರದ ದಿನ ಹಸಿಯ ಹಸುವಿನ ಹಸಿ ಹಾಲನ್ನು ತೆಗೆದುಕೊಂಡು, ಅಂದರೆ ಆ ಹಸುವಿನ ಹಾಲು ಬೆಚ್ಚಗೆ ಮಾಡೋದಾಗಲಿ, ಆ ಹಸುವಿನ ಹಾಲನ್ನು ಕಾಯಿಸುವುದಾಗಲಿ ಮಾಡದೆ ಆ ಹಸುವಿನ ಹಸಿ ಹಾಲನ್ನು ತೆಗೆದುಕೊಂಡು ಶಿವಲಿಂಗಕ್ಕೆ ಬಿಲ್ವ ಬಿಲ್ವ ಪತ್ರಿಕೆಯನ್ನು ಬಿಲ್ವ ಪತ್ರೆಯನ್ನು ಅರ್ಪಿಸಿ ಅದರ ಮೇಲೆ ಈ ಹಸುವಿನ ಹಸಿಯ ಹಾಲನ್ನು ಹಾಕಿ ಅಭಿಷೇಕವನ್ನು ಮಾಡುವುದರಿಂದ ಕೇಮದ್ರುವ ಯೋಗ ಆದಷ್ಟು ಶಮನಗೊಂಡು ಆದಷ್ಟು ರೀತಿಯಲ್ಲಿ ಈ ಒಂದು ದೋಷದಿಂದ ನಿಮಗೆ ಯಾವುದಾದ್ರೂ ಸಮಸ್ಯೆಗಳು ಜೀವನದಲ್ಲಿ ಇಂಥದ್ದೇ ಸಮಸ್ಯೆಗಳು ಈ ದೋಷದಿಂದ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ಸಮಸ್ಯೆಗೆ ಇದನ್ನೂ ಒಂದು ಕೂಡ ಪರಿಹಾರ ಆಗಿರ್ತದೆ. ಹಸುವಿನ ಹಸಿಯ ಹಾಲನ್ನು ತೆಗೆದುಕೊಂಡು ಹೋಗಿ ಬಿಲ್ವಪತ್ರಿಕೆಯನ್ನು ಶಿವಲಿಂಗದ ಮೇಲೆ ಇಟ್ಟು ಆ ಬಿಲ್ವಪತ್ರಿಕೆಯ ಸಮೇತವಾಗಿ ಶಿವಲಿಂಗವನ್ನು ಅಭಿಷೇಕವನ್ನು ಮಾಡಿದ್ದಿದ್ದರೆ ನಿಮ್ಮ ಜೀವನದಲ್ಲಿ ಆ ತೀರ್ಥ ಪ್ರಸಾದ, ಆ ಅಭಿಷೇಕ ಮಾಡಿರ್ತಕ್ಕಂಥ ಹಾಲನ್ನು ಪ್ರತಿನಿತ್ಯ ಪ್ರತಿ ಸೋಮವಾರ ದಿವಸ ಅಭಿಷೇಕ ಮಾಡಿಸಿ ಆ ಹಾಲನ್ನು ನೀವು ಸೇವನೆ ಮಾಡಿದ್ದು ನಿಜ ಇತ್ತು ಅಂತ ಹೇಳಿದರೆ ನಿಮ್ಮ ಜೀವನದಲ್ಲಿ ಆ ಕೇಮದ್ರುವ ಯೋಗದಿಂದ ಆಗತಕ್ಕಂತಹ ಎಲ್ಲ ಪರಿಣಾಮಗಳು, ಎಲ್ಲ ರೀತಿ ದೋಷಗಳು ನಿವಾರಣೆಯಾಗಿ ಸುಖ, ಸಮೃದ್ಧಿ, ಶಾಂತಿ ನಿಮ್ಮ ಜೀವನದಲ್ಲಿ ಉಂಟಾಗ್ತದೆ ಅಂತ ಹೇಳಿ ಈ ಮಹತ್ವಪೂರ್ಣವಾದಂತಹ ಒಂದು ಮಾಹಿತಿಯನ್ನು ತಿಳಿಸ್ತಾ, ಮತ್ತು ಇನ್ನೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಬೇರೆ ಸಮಸ್ಯೆಗಳು ಇಂಥದ್ದೇ ಅಂತಲ್ಲ, ಮಾನವ ಜೀವನ ಅಂದ ಮೇಲೆ ಗರ್ಭದಿಂದ ಗೋರಿಯವರೆಗೂ ಇಂತಹ ಸಮಸ್ಯೆಗಳು ಇದ್ದೇ ಇರ್ತವೆ. ಹಾಗಾಗಿ ಸಮಸ್ಯೆಗಳು ಅಂದ ಮೇಲೆ ಅದಕ್ಕೊಂದು ಪರಿಹಾರ ಇರಲೇಬೇಕು. ಆ ಒಂದು ಪರಿಹಾರವನ್ನು ಪಡ್ಕೊಳ್ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ದೈವತ್ವವಾಣಿಯನ್ನು ಮೊರೆ ಹೋಗಿ ಇಲ್ಲಿ ಬರ್ತಕ್ಕಂತಹ ಒಂದು ಕೆಲವೊಂದು ದೂರವಾಣಿ ನಂಬರ್ಗೆ ನನಗೆ ಫೋನ್ ಮಾಡಿ ನನ್ನಿಂದ ಸಾಧ್ಯ ಆದಷ್ಟು ಪರಿಹಾರ ಕ್ರಮವನ್ನು ಪಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.